ಹೋಗ್ಲಿ ಪಾಪ ಈಗ ಅವರಿಗೆ ಶಾಂತಿ ಕದಡದೇ ಅವರ ಉದ್ದೇಶ ಶಾಂತಿ ಕದಡದೇ ಅವರ ಉದ್ದೇಶ ಈಗ ಮೈಸೂರಿನಲ್ಲಿ ಚಾಮುಂಡಿ ಬೆಟ್ಟ ಚಲೋ ಅಂತ ಮಾಡಿದ್ರು ಆರ್ ಎಸ್ ಎಸ್ನವರು ಬೇರೆಯವ್ರ ಕಡೆಯಿಂದೆಲ್ಲ ಬಂದಿದಾರ ಶಿವಮೊಗ್ಗದವರು ಚಿಕ್ಕಮಗಳೂರವರು ಕೊಡಗಿನವರು ಚಾಮರಾಜನಗರದವರು ಮಂಡ್ಯ ಇವೆಲ್ಲ ಬಂದು ನೆಮ್ಮದಿನ ಹಾಳು ಮಾಡೋದು ಶಾಂತಿಯನ್ನು ಕದಿರ್ತಕ್ಕಂಥದ್ದು ಇದನ್ನು ಮಾಡ್ತಾರೆ ಅದಕ್ಕೆ ಚಾಮುಂಡಿ ಬೆಟ್ಟಕ್ಕೆ ಹೋಗ್ಲಿಕ್ಕೆ ನಮ್ಮ ಪೊಲೀಸ್ನವರು ಬಿಟ್ಟಿಲ್ಲ ಅವರು ಮೈ ಬೆಂಗ್ ಮಂಡ್ಯದಲ್ಲೂ ಕೂಡ ಮದ್ದೂರಿನಲ್ಲಿ ಇವತ್ತು ಬಂದ್ ಮಾಡಕ್ಕೆ ಕರೆದಿದ್ರು ಈಗ ನಾವು ಅವ್ರು ಹೇಳೋಕ್ಕೂ ಮುಂಚಿತವಾಗಿ ಇಪ್ಪತ್ತೊಂದು ಜನಕ್ಕೆ ಅರೆಸ್ಟ್ ಮಾಡಿದ್ದೀವಿ ಕಾನೂನು ರೀತಿಯ ಕ್ರಮ ತಗೋತೀವಿ ಯಾರೇ ಅವರು ಬಿ ಜೆ ಪಿಯವರು ಇರಲಿ ಕಾಂಗ್ರೆಸ್ನವ್ರು ಇರಲಿರಲಿ ಅಥವಾ ಹಿಂದೂಗಳಿರಲಿ ಮುಸಲ್ಮಾನ್ಗಳಿರಲಿ ಕ್ರಿಶ್ಚಿಯನ್ ಇರಲಿ ಯಾರೇ ಇರಲಿ ಕೂಡ ಕಾನೂನು ರೀತಿಯ ನಾವು ಆ ಧರ್ಮ ಈ ಜಾತಿ ಆ ಜಾತಿ ಅಂತ ನೋಡಕ್ ಹೋಗಲ್ಲ ಯಾರು ತಪ್ಪು ಮಾಡ್ತಾರೆ ಅವ್ರ ಮೇಲೆ ಕ್ರಮ ತಗ್ಗೆಟ್ಟಿದೆ ಅಂತ್ಯವಸ್ಥೆ ಬಿಜೆಪಿ ವಿಜಯ ಕಾನೂನು ಸುವ್ಯವಸ್ಥೆ ಕಾಪಾಡೋದು ರಾಜ್ಯ ರಾಜ್ಯ ಕೇಂದ್ರದಲ್ಲಿ ಚಳುವಳಿ ರೈತರ ಚಳುವಳಿ ನಡೀತಲ್ಲ ಎಷ್ಟೋ ಜನ ಸತ್ರಲ್ಲ ಎಲ್ಲೋಗಿದ್ರು ಈಗ ಹಾಂ ಮಣಿಪುರದಲ್ಲಿ ನಡೀತಲ್ಲ ಯಾಕೆ ಮಾಡಲಿಲ್ಲ ಹಾಂ ಹಾಂ ಮಾಡಲಿಲ್ಲ ಹಾಂ ಬಿ ಜೆ ಪಿ ಅವರು ಯಾಕೆ ಅಲ್ಲಿ ಮಾಡಲಿಲ್ಲ ಇಲ್ಲಿ ಮಣಿಪುರದಲ್ಲಿ ಪ್ರೈಮ್ ಮಿನಿಸ್ಟರ್ ಹೋಗ್ಲೇ ಇಲ್ಲ ಅಲ್ಲಿಗೆ ನೀವು ಇದನ್ನೆಲ್ಲ ಹೇಳೋದೇ ಇಲ್ಲ ತೋರಿಸೋದೇ ಇಲ್ಲ ಇವನ್ನ ಕೇಳ್ತೀವಿ